ಆತ್ಮೀಯ ರೈತ ಬಾಂಧವರೇ, PM KISAN ಯೋಜನೆಯ ಇಪ್ಪತ್ತೊಂದನೇ ಕಂತನ್ನು ಈಗಾಗಲೇ ಶ್ರೀಮಾನ್ಯ ಪ್ರಧಾನಮಂತ್ರಿಗಳಾದಂತಹ ನರೇಂದ್ರ ಮೋದಿಜಿ ಅವರು ತಮಿಳುನಾಡಿನ ಕೊಯಮತ್ತೂರದಿಂದ ಬಿಡುಗಡೆ ಮಾಡಿದ್ದಾರೆ. ಯಾರಿಗೆಲ್ಲ PM KISAN ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಎರಡು ಸಾವಿರ ರೂಪಾಯಿಗಳು ಇದುವರೆಗೂ ಜಮಾ ಆಗಿಲ್ಲ, ಅಂತಹ ರೈತರು ಆದಷ್ಟು ಬೇಗನೆ ಈ ಕೆಲಸಗಳನ್ನು ಮಾಡಬೇಕಾಗಿರುತ್ತೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ವೀಕ್ಷಣೆ ಮಾಡಿರಿ. ನಾನು ಹೇಳುವಂಥ ಈ ಕೆಲಸಗಳನ್ನು ಮಾಡಿದ್ದೇ ಆದಲ್ಲಿ ನಿಮಗೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ PM KISAN ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಎರಡು ಸಾವಿರ ರೂಪಾಯಿಗಳು ಜಮಾ ಆಗಲಿದೆ. ಇಲ್ಲದೇ ಹೋದಲ್ಲಿ ನೀವು ಮತ್ತೆ ನಾಲ್ಕು ತಿಂಗಳವರೆಗೆ ಅಂದರೆ ಇಪ್ಪತ್ತೆರಡನೇ ಕಂತನ್ನು ಬಿಡುಗಡೆ ಮಾಡುವವರೆಗೂ ಕೂಡ ಕಾಯಬೇಕಾಗಿರುತ್ತೆ. ದಯವಿಟ್ಟು ಆದಷ್ಟು ಬೇಗನೆ ಈ ಎಲ್ಲ ಕೆಲಸಗಳನ್ನು, ಅಂದರೆ ನಾನು ಹೇಳುವಂಥ ಮಾಹಿತಿಯನ್ನು ತಿಳ್ಕೊಂಡ ಈ ಕೆಲಸಗಳನ್ನು ಆದಷ್ಟು ಬೇಗನೆ ಮಾಡಿ ನೀವು ಕೂಡ PM KISAN ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಎರಡು ಸಾವಿರ ರೂಪಾಯಿಗಳನ್ನು ಪಡೆದುಕೊಡ್ರಿ. ಏನದು ಮಾಹಿತಿ ಅಂತ ನೋಡೋದಾದ್ರೆ, ಈಗಾಗಲೇ PM KISAN ಯೋಜನೆ ಹಣ ಅನೇಕ ಜನ ರೈತ ಬಾಂಧವರಿಗೆ ಜಮಾ ಆಗಿದೆ. ಇನ್ನು ಉಳಿದಂತಹ ರೈತ ಬಾಂಧವರಿಗೆ ಜಮಾ ಆಗಿಲ್ಲ. ಯಾರಿಗೆಲ್ಲ ಜಮಾ ಆಗಿಲ್ಲ ಅಂತಹ ರೈತರಿಗೆ ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ, ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಮೊದಲಿಗೆ ನೀವು ಏನು ಮಾಡಿರಿ ಅಂದ್ರೆ P M Kisan dot G O V dot in ಅನ್ನೋ ಅಧಿಕೃತ ವೆಬ್ಸೈಟನ್ನು ಓಪನ್ ಓಪನ್ ಮಾಡಿಕೊಂಡು ನಾವು your status ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಮೊಟ್ಟ ಮೊದಲನೇದು, ಪ್ರತಿ ರೈತರು ಕೂಡ ಆದಷ್ಟು ಬೇಗನೆ ಆ ರೀತಿ ಮಾಡಿರಿ. ಅನೇಕ ಜನ ಕೇಳ್ತಾ ಇದ್ರಿ ಸ್ಟೇಟಸನ್ನು ಯಾವ ರೀತಿಯಾಗಿ ಚೆಕ್ ಮಾಡೋದ್ರಿ ಅಂತೇಳಿ. ಅನೇಕ ಜನ ಕೆಲವೊಂದಿಷ್ಟು ರೈತ ಬಾಂಧವರು ಈಗ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಿ, ಅಂತಹ ರೈತರಿಗೆ ಹೇಳ್ತಾ ಇರೋದು. ಇಲ್ಲಿ PM KISAN ಅವರ ಅಧಿಕೃತ ವೆಬ್ಸೈಟ್ ಲಿಂಕನ್ನು ನಾನು ಇದೇ ವಿಡಿಯೋ ಕೆಳಗೆ ಕೊಟ್ಟಿರ್ತೀನಿ. ಅಲ್ಲಿಂದ ನೇರವಾಗಿ ಕ್ಲಿಕ್ ಮಾಡ್ಕೊಂಡು ಇಲ್ಲಿ ಕೆಳಗೆ ಸ್ಕ್ರೋಲ್ ಮಾಡಿಕೊಂಡು ಇಲ್ಲಿ ನಿಮ್ಮ ಸ್ಥಿತಿಯನ್ನು ತಿಳಿದುಕೊಳ್ಳಿ ಅಂತೇಳಿ ನೌ your status ಅಂತೇಳಿ ಬರುತ್ತೆ ಇಂಗ್ಲೀಷ್ನಲ್ಲಿ. ಆದರೆ ಇಲ್ಲಿ ನಿಮ್ಮ ಸ್ಥಿತಿಯನ್ನು ತಿಳಿದುಕೊಳ್ಳಿ ಅಂತೇಳಿ ಕಾಣ್ತಾ ಇರ್ಬೋದು. ಆತ್ಮೀಯ ರೈತ ಬಾಂಧವರು ಯಾರಾದರೂ ಹೊಸದಾಗಿ ನೋಡ್ತಾ ಇರುವಂಥ ರೈತರಿಗೆ ಹೇಳ್ತಾ ಇರೋದು, ಇಲ್ಲಿ ನೀವು ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಕ್ಲಿಕ್ ಮಾಡ್ಕೊಂಡ ತಕ್ಷಣ ಅಲ್ಲಿ ನಿಮ್ಮ registration number P M Kisan ಅವರ ಐ ಡಿಯನ್ನು ಹಾಕ್ಕೊಂಡು ಅಲ್ಲಿ ಕಾಣುವಂಥ ಕ್ಯಾಪ್ಚರ್ ಕೋಡ್ನ ಹಾಕ್ಕೊಂಡು ಗೆಟ್ ರಿಪೋ ಗೆಟ್ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿಕೊಂಡ್ರೆ ನಿಮ್ಮ ರಿಜಿಸ್ಟ್ರೇಷನ್ ಆಗಿರುವಂಥ ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಆ ಒ ಟಿ ಪಿನ ಎಂಟ್ರಿ ಮಾಡಿಕೊಂಡು ನೀವು ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಬೇಕಾಗತ್ತೆ. ಸ್ಟೇಟಸನ್ನು ಚೆಕ್ ಮಾಡಿಕೊಂಡಾಗ ನೀವು ಇಲ್ಲಿ ಪ್ರಮುಖವಾದಂಥ ಮೂರು ಅಂಶಗಳನ್ನು ಗಮನಿಸಬೇಕಾಗತ್ತೆ. ಮೊದಲನೇ ಒಂದು ಪ್ರಮುಖವಾದಂಥ ಅಂಶ ಏನಂದ್ರೆ, ಇಲ್ಲಿ ನೋಡಿ, ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಇರಬೇಕಾಗತ್ತೆ. ನಿಮ್ಮ ಸ್ಟೇಟಸಲ್ಲಿ ಏನಾದರೂ ಈ ರೀತಿಯಾಗಿತ್ತಂದ್ರೆ ನಿಮಗೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ PM KISAN ಯೋಜನೆ ಹಣ ಜಮಾ ಆಗುತ್ತೆ. ಇಲ್ಲಿ F T O processed yes ಆಗಿರಬೇಕು. ಜೊತೆಗೆ ಇಲ್ಲಿ waiting for approval by state ಈ ರೀತಿ ಏನಾದರೂ ಪೇಮೆಂಟ್ ಸ್ಟೇಟಸಲ್ಲಿ ತೋರಿಸ್ತಾ ಇದ್ದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ PM KISAN ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಇಂದು ಅಥವಾ ನಾಳೆ ಜಮಾ ಆಗುತ್ತೆ. ಯಾವುದೇ ರೀತಿ ತೊಂದರೆ ಇಲ್ಲ, ನಿಮ್ಮದೆಲ್ಲವೂ ಕೂಡ ಕ್ಲಿಯರ್ ಆಗಿದೆ ಅಂತ ಅರ್ಥ. ನಿಮಗೆ ಅಮೌಂಟು ಸ್ಯಾಂಕ್ಷನ್ ಆಗುತ್ತೆ. ಇವತ್ತು ಸಾಯಂಕಾಲ ಅಥವಾ ನಾಳೆ ಬೆಳಗ್ಗೆ ಒಳಗಡೆ ನಿಮಗೆ ಹಣ ನಿಮ್ಮ ಖಾತೆಗೆ ಜಮಾ ಆಗುತ್ತೆ. ಒಂದು ವೇಳೆ ಇಲ್ಲಿ ಪೇಮೆಂಟ್ ಪ್ರೊಸೆಸ್ಡ್ ಅಂತ ತೋರಿಸ್ತಾ ಇದ್ದರೆ, ಇಲ್ಲೇ ಪೇಮೆಂಟ್ ಸ್ಟೇಟಸಲ್ಲಿ ಪೇಮೆಂಟ್ ಪ್ರೊಸೆಸ್ಡ್ ಅಂತ ತೋರಿಸ್ತಾ ಇದ್ರು ಕೂಡ ನಿಮ್ಗೆ ಅಮೌಂಟ್ ಜಮಾ ಆಗುತ್ತಾ ಇಂದು ಅಥವಾ ನಾಳೆ. ಇದೊಂದು ಪ್ರಮುಖವಾದಂಥ ಮಾಹಿತಿ. ಇನ್ನು ಎರಡನೇ ಒಂದು ಪ್ರಮುಖವಾದಂಥ ಮಾಹಿತಿ, ಎರಡನೇ ಅನೇಕ ಜನ ಕೆಲವೊಂದಿಷ್ಟು ರೈತ ಬಾಂಧವರದ್ದು ಸ್ಟೇಟಸಲ್ಲಿ ಈ ರೀತಿ ತೋರಿಸ್ತಾ ಇದೆ ಅಂತ ಕೇಳ್ತಾ ಇದ್ರಿ. ಏನಂದರೆ R F T signed by state for twenty one installment ಅಂತೇಳಿ ಇಲ್ಲಿ ಫಿಫ್ಟಿ ಅಂತ ಇದೆ, ಇದನ್ನು ಟ್ವೆಂಟಿ ಒನ್ ಅಂತ ಹೇಳಿ ಮಾಡ್ಕೊಳ್ಬೇಕಾಗತ್ತೆ. ಟ್ವೆಂಟಿ ಒನ್ ಇನ್ಸ್ಟಾಲ್ಮೆಂಟ್ ಅಂತೇಳಿ ಈ ರೀತಿ ಯಾರ್ದೆಲ್ಲ ರೈತ ಬಾಂಧವ್ರದ್ದು ಬರ್ತಾ ಇದೆ ಅಂತಹ ರೈತ ಬಾಂಧವರಿಗೂ ಕೂಡ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ PM KISAN ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ಜಮಾ ಆಗಲಿದೆ. ಇದು ಯಾವುದೇ ರೀತಿಯಾದಂಥ ಸಂದೇಹ ಬೇಡ. ಇಂದು ಅಥವಾ ನಾಳೆ, ನಾಳೆ ಸಾಯಂಕಾಲದ ಒಳಗಡೆ ಈ ಎರಡು ಸ್ಟೇಟಸ್ ಈಗ ಹೇಳಿದ್ನಲ್ಲ, ಈ ರೀತಿ R F T signed by state for twenty one installment ಅಂತೇಳಿ ಈ ರೀತಿ ತೋರಿಸ್ತಾ ಇದ್ರೆ ಅಥವಾ waiting for approval by state ಅಂತ ತೋರಿಸ್ತಾ ಇದ್ದರೆ ಅಥವಾ ಪೇಮೆಂಟ್ ಪ್ರೊಸೆಸ್ಡ್ ಅಂತ ತೋರಿಸ್ತಾ ಇದ್ದರೆ ನಿಮಗೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ PM KISAN ಯೋಜನೆ ಇಪ್ಪತ್ತೊಂದನೇ ಕಂತಿನ ಎರಡು ಸಾವಿರ ರೂಪಾಯಿಗಳು ಜಮಾ ಆಗಲಿದೆ. ಮೊದಲನೆಯದಾಗಿ ಎಲ್ಲ ರೈತರು ಓಪನ್ ಮಾಡ್ಕೊಂಡ ತಕ್ಷಣ ಇಲ್ಲಿ ಎಲಿಜಿಬಿಲಿಟಿ ಸ್ಟೇಟಸನ್ನು ಚೆಕ್ ಮಾಡ್ಕೊಳ್ಬೇಕು. ಇಲ್ಲದೆ ಹೋದರೆ ನಿಮಗೆ PM KISAN ಯೋಜನೆ ಹಣ ಜಮಾ ಆಗೋದಿಲ್ಲ. ಮುಖ್ಯವಾಗಿ ಈ ಆಧಾರ್ ಸೀಡಿಂಗ್ ಆಗಿರ್ಬೋದು, ಲ್ಯಾಂಡ್ ಸೀಡಿಂಗು, ಜೊತೆಗೆ ಇ ಕೆ ವೈ ಸಿ ಕೂಡ ಎಸ್ ಆಗಿರಬೇಕು. ಇದೇನಾದರೂ ನೋ ಆಗಿದ್ದರೆ ನಿಮಗೆ PM KISAN ಯೋಜನೆ ಹಣ ಜಮಾ ಆಗುವುದಿಲ್ಲ. ಇದು ಕೂಡ ಎಸ್ ಆಗಿರಬೇಕಾಗತ್ತೆ. ಎಸ್ ಆಗಿದ್ದರೆ ಮಾತ್ರ ನಿಮ್ಗೆ PM KISAN ಯೋಜನೆ ಹಣ ಜಮಾ ಆಗುತ್ತೆ. ಎಫ್ ಟಿ ಒ ಪ್ರೊಸೆಸರ್ ಕೂಡ ಎಸ್ ಆಗಿರಬೇಕು. ಅಂದಾಗ ಮಾತ್ರ ನಿಮ್ಗೆ PM KISAN ಯೋಜನೆ ಹಣ ಜಮಾ ಆಗುತ್ತೆ. ಇಲ್ಲದೇ ಇದ್ದರೆ ಜಮಾ ಆಗುವುದಿಲ್ಲ. ಮತ್ತೆ ನಾಲ್ಕು ತಿಂಗಳವರೆಗೂ ಕೂಡ ಕಾಯಬೇಕಾಗತ್ತೆ. ಇದನ್ನೆಲ್ಲವೂ ಕೂಡ ಸ್ಟೇಟಸನ್ನು ಚೆಕ್ ಮಾಡ್ಕೊರಿ. ನಿಮ್ಮ ಸ್ಟೇಟಸ್ ಯಾವ ರೀತಿಯಾಗಿ ತೋರಿಸ್ತಾ ಇದೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ಈಗ ಹೇಳಿದ್ನಲ್ಲ, ಈ ರೀತಿ ಎಲ್ಲವೂ ಕರೆಕ್ಟ್ ಆಗಿದ್ದರೆ ನಿಮ್ಗೆ ಹಂಡ್ರೆಡ್ ಪರ್ಸೆಂಟೇಜ್ ಆಗಿ PM KISAN ಯೋಜನೆ ಹಣ ಜಮಾ ಆಗುತ್ತೆ. ಇದರಲ್ಲಿ ಯಾವುದೇ ರೀತಿ ಸಂದೇಹ ಬೇಡ ಅಂತ ಹೇಳ್ತಾ, ಇದು PM KISAN ಯೋಜನೆಯ ಇಪ್ಪತ್ತೊಂದನೇ ಕಂತು ಯಾರಿಗೆಲ್ಲ ಜಮಾ ಆಗಿಲ್ಲ ಅಂತಹ ರೈತರಿಗೆ ಇದೊಂದು ಪ್ರಮುಖವಾದಂಥ ವಿಡಿಯೋ ಆಗಿರುತ್ತೆ. ಇದೇ ರೀತಿ ಹೆಚ್ಚಿನ ವಿಡಿಯೋಗಳಿಗಾಗಿ ಇದೇ ಮೊದಲ ಬಾರಿಗೆ ಯಾರಾದರೂ ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ಜೊತೆಗೆ ಈ ವಿಡಿಯೋನ ಇತರ ರೈತ ಬಾಂಧವರು ಕೂಡ ಶೇರ್ ಮಾಡಿರಿ ಮತ್ತು ಆದಷ್ಟು ಬೇಗನೆ ನಿಮ್ಮ ಸ್ಟೇಟಸನ್ನು ಚೆಕ್ ಮಾಡಿಕೊಂಡು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ. ನಿಮಗೆ ಏನು ತೋರಿಸ್ತಾ ಇದೆ, ಅಮೌಂಟ್ ಸ್ಯಾಂಕ್ಷನ್ ಆಗಿದೆ ಅಂದರೂ ಕಮೆಂಟ್ ಮಾಡಿ, ಅಮೌಂಟ್ ಇನ್ನೂ ಸ್ಯಾಂಕ್ಷನ್ ಆಗಿಲ್ಲ ಅಂದರೂ ಕೂಡ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಜಿಲ್ಲೆ ಸಹಿತ ಕಮೆಂಟ್ ಮಾಡಿರಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.